Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನಲ್ಲಿ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಪಂಚಮಸಾಲಿ ಸಮಾಜದವರು ಮೇಲೆ ಲಾಠಿ ಚಾರ್ಜ್ ಆಗಿರುವುದನ್ನು ಖಂಡಿಸಿ ತಿಕೋಟ ಪಟ್ಟಣದಲ್ಲಿ ಪಂಚಮಸಾಲಿ ಸಮಾಜದ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡುವ ಮುಖಾಂತರ ಶೀಘ್ರವೇ ನ್ಯಾಯ ಒದಗಿಸಿಕೊಡಬೇಕು ಎಂದು ಬೃಹತ್ ಪ್ರತಿಭಟನೆ ಮಾಡುವ ಮುಖಾಂತರ ತಹಶೀಲ್ದಾರ್ರವರಿಗೆ ಮನವಿ ಸಲ್ಲಿಸಿದ್ದಾರೆ.
ಆಗೈತಂದ್ರ ಹಿಂದಿನ ಸರ್ಕಾರ ಇದ್ದಾಗೂ ಮಾಡಿದೇವಿ, ಈ ಸರ್ಕಾರ ಇದ್ದಾಗೂ ಮಾಡ್ಲತ್ತಿದೇವಿ. ನಾವು ಯಾರು ರಾಜಕಾರಣ ಮಾಡ್ಲಕ್ ನಾವು ನಮ್ಮ ಸಮಾಜದವ್ರು ಬಂದಿಲ್ಲ. ಕಾಂಗ್ರೆಸ್ ಸರ್ಕಾರದವ್ರಿಗೆ ಒಂದು ಮಾತು ಹೇಳ್ತೀನಿ ನಾನು, ನೀವು ಆಡಳಿತಕ್ಕೆ ಬರಬೇಕಾದ್ರೆ ನಮ್ಮ ಸಮಾಜದೇ ಕಾರಣ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತ ನಮ್ಮ ಕಾಶಪ್ಪನವರ ಕಾರಣ, ನಮ್ಮ ಗುರುಗಳ ಕಾರಣ. ಈ ನಮ್ಮ ಸಮಾಜದಿಂದ ಮತವನ್ನು ತಗೊಂಡು ನೀವು ಬಹುಮತ ತಗೊಂಡು ಇವತ್ತಿನ ದಿವಸ ನಮ್ಮ ಕಾಶಪ್ಪನವರು ಎಲ್ಲಿದಾರೋ ಅವರು ಬಾಯಿ ಸಹಿತ ಬಂದ್ ಮಾಡಿರುವಂತ ಈ ನೀಚ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೋರ್ತಾ ಇದ್ದೇನೆ. ಒಂದೇ ಒಂದು ಪಂಚಮಸಾಲಿ ಹೋರಾಟ ಬಿಜೆಪಿ ಸರ್ಕಾರ ಇದ್ದಾಗೂ ಮಾಡಿದ್ದೇವೆ. ಅವರೊಂದೇನೋ 2D ಅಂತ ಹೇಳಿ ಮಾಡಿಕೊಟ್ಟಿದ್ರು, ಅದನ್ನು ಅನುಮೋದನೆ ಮಾಡಿಕೊಡ್ಲಿಲ್ಲ. ತಾವು 2Aನೇ ಬೇಕಂತ ಹೇಳಿ ಹೋರಾಟ ಮಾಡ್ತಿರುವಂತ ಅಧ್ಯಕ್ಷರು, ನಮ್ಮ ಎಲ್ಲ ಸಮಾಜದ ಹಿರಿಯರು, ಮಿನಿಸ್ಟರ್ಗಳು ಹಾಗೂ MLAಗಳು ಎಲ್ಲರೂ ಈಗ ಕಣ್ಣು ಮುಚ್ಕೊಂಡು ಸರ್ಕಾರದ ಮುಂದೆ ಕೂತಿದಾರ. ನಮ್ಮ ಸಮಾಜದಿಂದ ನೀವೆಲ್ಲರೂ ಅಧಿಕಾರ ಅನುಭವಿಸಿ ಈ ಸರ್ಕಾರ ಬರ್ಬೇಕಾದ್ರೆ ಮೂಲ ಕಾರಣ ಅಂದ್ರೆ ನಮ್ಮ ಸಮಾಜ. ನಮಗೆ 2A ಕೊಡ್ಲೇಬೇಕು. ನಾವು ಯಾವ ಸರ್ಕಾರ ನೋಡುದಿಲ್ಲ, ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಹೇಳಿ. ನಾವು ಎಲ್ಲರೂ ಒಂದು ಹೋರಾಟ ಮಾಡಬೇಕಾಗೈತಿ. ಎಲ್ಲ ಸಮಾಜದವರು ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕೂಡಿ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಬೇಕು. 2A ಕೊಡುತ್ತನ ನಾವು ಬಿಡುವುದು ಬೇಡ ಅಂತ ಹೇಳಿ ಎಲ್ಲರೂ ಇವತ್ತು ಈ ಬಸವೇಶ್ವರನ ಮುಂದೆ ಪ್ರಮಾಣ ಮಾಡಿ ಹೇಳ್ತೇವೆ ಅಂತ ಹೇಳಿ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಪಂಚಮಸಾಲಿ. ಇವತ್ತಿನ ದಿವಸ ನಮ್ಮ ಪಂಚಮಸಾಲಿ ಸಮಾಜದಿಂದ ಹೋರಾಟ ಹಮ್ಮಿಕೊಳ್ಬೇಕಾದ್ರ ಮೊನ್ನೆ ದಿವಸ ನಮ್ಮ ಬೆಳಗಾವದಲ್ಲಿ ಅಧಿವೇಶನದಲ್ಲಿ ನಮ್ಮ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಹಾಗೂ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನೇತೃತ್ವದಲ್ಲಿ ಹೋರಾಟವನ್ನು ಕೈಗೊಂಡಿದ್ದೇವೆ. ಆ ಹೋರಾಟದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ನಮ್ಮೆಲ್ಲ ಬಂಧುಗಳ ಮೇಲೆ ಒಂದು ಲಾಠಿ ಚಾರ್ಜ್ ಮಾಡಿ ಒಂದು ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಆಘಾತವನ್ನು ಮಾಡಿ, ಆ ಕಾರಣದಿಂದ ನಾವು ಇವತ್ತು ತಿಕೋಟ ತಾಲೂಕಿನ ನಮ್ಮೆಲ್ಲ ಪಂಚಮಸಾಲಿ ಬಂಧುಗಳು ರಸ್ತೆ ತಡೆ ಮಾಡಲಿಕ್ಕೆ ಆಗಮಿಸಿದ್ದೇವೆ. ಆಗಮಿಸಿದಂತ ಎಲ್ಲ ನನ್ನ ಸಮಾಜದ ಬಂಧುಗಳಿಗೆ ಅನಂತನಂತ ಕೋಟಿ ನಮನಗಳನ್ನು ಸಲ್ಲಿಸ್ತಾ,
ನಿನ್ನೆಲ್ಲ ಮೊನ್ನೆ ದಿವಸ 10ನೇ ತಾರೀಕು ಬೆಳಗಾವ ವಿಧಾನಸೌಧದ ಮುಂದೆ ನಮ್ದೊಂದು ಏನ ಪ್ರತಿಭಟನಾ ಕಾರ್ಯಕ್ರಮ ಇತ್ತು ಪಂಚಮಸಾಲಿ ಸಮಾಜದ. ಆ ಪ್ರತಿಭಟನೆಯಲ್ಲಿ ಒಂದು ಶಾಂತಿಯುತವಾದ ಮೆರವಣಿಗೆ ನಡಿಬೇಕಾದ್ರೆ ಈ ನಮ್ಮ ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರ ಪಂಚಮಸಾಲಿ ಬಂಧುಗಳ ಮೇಲೆ ಒಂದು ಗುಂಡಾವರ್ತನೆಯನ್ನು ತೋರಿಸಿದ್ರಿಂದ ಇಡೀ ರಾಜ್ಯಾದ್ಯಂತ ನಮ್ಮ ಸಮಾಜದ ಬಂಧುಗಳು ನಾವು ಇಲ್ಲಿವರೆಗೆ 3.5-4 ವರ್ಷದಿಂದ ಏನು ಬೇಡಿಕೆಯನ್ನ ಇಟ್ಕೊಂಡು ಬಂದೀವಿ, ಈ 2A ಮೀಸಲಾತಿ ಕೊಡ್ರಿ ನಮ್ಮ ಸಮಾಜಕ್ಕೂ ಬಡ ಮಕ್ಕಳಿಗೆ ಆಗೈತೆ ಅಂತ ಕೇಳಿದ್ರೆ ನಿಮಗ್ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಆದ್ರೆ ಇವತ್ತಿನ ದಿವಸ ಗುಂಡಾಗಿರಿ ಮಾಡಿ ಬದುಕುದು, ಅಧಿಕಾರ ಮಾಡೋದು ಎಷ್ಟು ಸರಿ? ನೀವು ಯಾವ ಕಾರಣಕ್ಕಾಗಿ ಗುಂಡಾಗಿರಿ ಮಾಡ್ತಾ ಇದ್ದೀರಿ? ನಿಮ್ಮ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರದಲ್ಲಿ ಪಂಚಮಸಾಲಿ ಶಾಸಕರು ಇಲ್ವಾ? ಯಾಕಂದ್ರೆ ಅವ್ರ ಮತ ನಿಮಗೆ ತಗೊಂಡಿಲ್ಲ. ನಿಮ್ಮ ಆತ್ಮಾವಲೋಕನ ಮಾಡ್ಕೋಬೇಕು. ನಿಮಗೆ ಹಾಗೆ ನಿಮಗೆಲ್ಲ ತಿಳಿದಂಗ ನಾವೇನ್ ಬೇರೆ ಯಾರು ಕಸದು ಕೊಡುವ ಅಂತ ಹೇಳಿಲ್ಲ. ಪಂಚಮಸಾಲಿ ಸಮಾಜದಲ್ಲಿ ಮುಂದುವರೆದ ಸಮಾಜ ಅಂತ ನೀವು ಹೇಳ್ತೀರಿ. ಈ ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷದೊಳಗ ಇಲ್ಲಿವರೆಗೂ ಅತಿ ಪೆಟ್ಟು ತಿಂದಂತ ಸಮಾಜ ಪಂಚಮಸಾಲಿ ಸಮಾಜ. ಈಗ ನೀವೆಲ್ಲ ನೋಡ್ಬೋದು, ಆಸ್ತಿ ಇದ್ದು ಉಪಯೋಗ ಏನದಾವ? ಅದಕ್ಕೇನು ಯಾವ ಸರ್ಕಾರ ಯಾವ ಬೆಲೆ ಇಲ್ಲ, ಏನೂ ಇಲ್ಲ. ನಮ್ಮ ಮಕ್ಳು ಎಲ್ಲಾರು ಒಕ್ಕಲ್ತನ ಮಾಡೋದ್ ಬಿಟ್ರೆ ಬೇರೆ ಏನೂ ಮಾಡ್ಲಕತ್ತಿಲ್ಲ. ನೀವ್ ಹೇಳ್ತೀರಿ, ನೀವ್ ಎಲ್ಲಿದ್ರಿ, ಯಾವ ಆಧಾರದ ಮೇಲೆ ಮುಂದೆ ಬಂದಿರಿ? ಯಾಕೆ ಉಳ್ದವ್ರು ಯಾರು ಬರ್ಬಾರ್ದ? ಏನಾಕತ್ ನಿಮಗ್ ತ್ರಾಸ ಏನಾಕತ್ ಅಂತ ಪರಿ? ಬ್ಯಾರೆದವ್ರ ಮಕ್ಳು ಬೆಳಿಬಾರ್ದು, ನಮ್ಮ ಮಕ್ಳು ಅಟ್ಟೆ ಬೆಳಿಬೇಕು ಅನ್ನೋದು ನಿಮ್ಮಲ್ಲಿ ದುಷ್ಟ ಬುದ್ಧಿ ಬಂದೈತಿ, ದುರಾಲೋಚನೆ ಬಂದೈತಿ. ಹಾಗಾಗಿ ಇದಕ್ಕೆ ದಂಡಿಲ್ಲ, ಇದನ್ನ ಮಾಡ್ಲಾಕ್ ಹೋಗ್ಬೇಡ್ರಿ. ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಯಾವ ಪಕ್ಷ ಹಿಡ್ಕೊಂಡ ಯಾವುದೋ ಒಂದು ಒಳಗಿನ ಆಲೋಚನೆ ಏನಿಲ್ಲ ಅವರಲ್ಲಿ. ಸಮಾಜದ ಮಕ್ಕಳಿಗಾಗಿ ಶಾಂತಿಯುತವಾದ ಹೋರಾಟವನ್ನೇ ಈ 4 ವರ್ಷ ಮಾಡ್ಕೋತ ಬಂದಾರ. ಈಗ ನಿನ್ನೆ ದಿವಸನೂ ಆಗಿದ್ದು ಶಾಂತಿಯುತವಾದ ಹೋರಾಟನೇ ಇತ್ತು. ಒಂದು ಸಣ್ಣ ಮನವಿ ತಗೊಳಕ್ಕೆ ಸಿದ್ದರಾಮಯ್ಯನವರೇ ನೀವೇ ಎದ್ದು ಬರ್ರಿ ಅಂತೇಳಿ ಕೇಳಿದ್ರು ಅಷ್ಟೇ. ಜನರಿಂದ ಓಟ್ ಪಡೆದಂತ ನೀವು ಜನರಂತ ಯಾಕೆ ಬರ್ಲಾಕ ಯಾಕೆ ನಾಚಿಕ್ ಬರ್ತೈತಿ ನಿಮಗ? ಬಂದ್ರೆ ಏನ್ ನಿಮ್ದು ಏನ್ ಕಡಿಮೆ ಏನಾಗ್ತಿತ್ತು? ಸಿಎಂ ಪಟ್ಟ ಏನ್ ಕಡಿಮೆ ಆಗ್ತಿತ್ತಾ ಬಂದಿದ್ರ? ಯಾಕ ಈ ಪಂಚಮಸಾಲಿ ಸಮಾಜದವ್ರೇನ ನಾವು ಕರ್ನಾಟಕದವ್ರಲ್ಲ, ಇಂಡಿಯಾದವ್ರಲ್ಲ, ನಮ್ಮ ಅಂತಕ್ ಬಂದ್ರೆ ನಿಮ್ದೇನ್ ತ್ರಾಸ ಆಕಿತ್ತು? ನೀವು ಓಟ್ ಬೇಕಾದಾಗ ಎಲ್ಲಾರು ಬರ್ತೀರಿ, ಬಂದ್ ಕೇಳ್ಕೊಂಡು ಹೋಗ್ತೀರಿ. ಆದ್ರೆ ಮೀಸಲಾತಿ ಕೇಳಿದ್ರೆ ಬರ್ಲಾಕ್ತಾ ಇರಲಿಲ್ಲ. ಈ ವರ್ತನೆ ಸರಿಯಲ್ಲ. ದಯವಿಟ್ಟ ಕರ್ನಾಟಕದಲ್ಲಿ ಇರುವಂತ 1 ಕೋಟಿಗೂ ಮಿಕ್ಕ ಪಂಚಮಸಾಲಿಗಳು ಮನಸ್ಸು ಮಾಡಿದ್ರೆ ನಿಮಗೆ ಯಾವುದೇ ರೀತಿ ಆದಂತ ಉತ್ತರ ಕೊಡ್ಲಾಕ ತಯಾರದೇವಿ. ಆಗ ದಯವಿಟ್ಟು ಇಂಥ ಅವಕಾಶವನ್ನ ನೀವು ಅಂತ ಅವಕಾಶವನ್ನ ನೀವು ತರಿಸ್ಕೊಳ್ಳೋದು ಬೇಡ. ನಿಮಗೆ ನೀಗ್ತಿತ್ತು ಅಂದ್ರೆ 2A ಕೊಡ್ತೀವಿ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬಿಡ್ರಿ. ಏನ್ ಈ ಸ್ಟ್ರೈಕ್ ಮಾಡೋದು ಇದನ್ನ ಮಾಡೋದು ಅವಶ್ಯಕತೆ ಇಲ್ಲ. ಒಂದು ಸ್ವಚ್ಛ ದಂಡಿ ಹಿಡಿದು ಬಿಡ್ಲಾಕ್ ಬರ್ತೈತಿ. ಹಾಗಾಗಿ ದಯವಿಟ್ಟು ಇವತ್ತಿನ ದಿವಸ ನಾವು ಇಲ್ಲಿ ತಿಕೋಟ ತಾಲೂಕಿನಲ್ಲಿ, ತಿಕೋಟ ಪಟ್ಟಣದಲ್ಲಿ ಏನ್ ನಾವು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ, ಇದು ಒಂದು ಸಿದ್ದರಾಮಯ್ಯನವರಿಗೆ ಹೋಗಿ ಮುಟ್ಲಿ. ಯಾಕಂದ್ರೆ ಪ್ರತಿ ಹಳ್ಳಿಗೆ ನಾವೆಲ್ಲ ಯಾರಿಗೆ ತ್ರಾಸ ಮಾಡ್ಬೇಕಂತ ಉದ್ದೇಶ ಇಲ್ಲ. ಇಲ್ಲಿ ಇರುವಂತಹ ಬಂಧುಗಳು ಎಲ್ಲ ನಾವು ಅಣ್ತಮ್ಮರ್ಗತ್ಲೆನೇ ಇದೀವಿ. ಎಲ್ಲಾ ಸಮಾಜದವ್ರನ್ನ ಸಹಬಾಳ್ವೆಯಿಂದ ನೋಡ್ಕೊಂಡು ಹೊಂಟಿವಿ. ಇಲ್ಲಿ ಯಾರಿಗೆ ತ್ರಾಸ ಮಾಡ್ಬೇಕಂತ ಇಲ್ಲ. ನಮ್ಮ ನೋವನ್ನ ಎಲ್ಲರೂ ಕೂಡಿ ನಮ್ಮ ಜೋಡೆ ಸಹಕಾರ ಮಾಡಿ ಆ ಸಿದ್ದರಾಮಯ್ಯನವ್ರಿಗೆ ಮುಟ್ಲಿ. ಯಾಕಂದ್ರೆ ನಿಮ್ಮ ಅನುಕೂಲಕ್ಕೆ ನಾವು ಬಡದಾಡ್ತೀವಿ, ನಮ್ಮ ಅನುಕೂಲಕ್ಕೆ ನೀವು ಬಡದಾಡಿ. ನಿಮ್ಗೊಂದ್ ಸ್ವಲ್ಪ ಕಷ್ಟ ಆದ್ರೂ ಸಹಕಾರ ಮಾಡ್ಕೊಂಡ ನಮ್ಮ ಹೋರಾಟಕ್ಕೆ ನೀವು ಬೆಂಬಲ ಸೂಚಿಸಬೇಕು ಅಂತೇಳಿ ಹೇಳಿ ತಮ್ಮಲ್ಲಿ ಬೇಡ್ಕೊಂಡು, ಮಾನ್ಯ ಸಿದ್ದರಾಮಯ್ಯನವರೇ, ಇನ್ನೊಂದ್ ರೀತಿ ಇನ್ನೊಂದ್ಸಲ ಈ ರೀತಿ ಮಾಡಬಾರ್ದು ಅಂತೇಳಿ ಹೇಳಿ ಮಾಡಿದ್ರ ಇದಕ್ಕಿಂತಲೂ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ
ಗೌರವಾನ್ವಿತ ರಾಜ್ಯಪಾಲರು, ರಾಜಭವನ ಬೆಂಗಳೂರು, ಮಾನ್ಯ ತಹಸೀಲ್ದಾರ್ ಅಥವಾ ಜಿಲ್ಲಾಧಿಕಾರಿ ಅಥವಾ ಮುಖಾಂತರ ರಾಜ್ಯಪಾಲರಿಗೆ ದೂರಿನ ಪತ್ರ. ವಿಷಯ: ಕೂಡಲ ಸಂಗಮ ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದ ಪಂಚಮಸಾಲಿ ದೀಕ್ಷಾ ಮಲೇಗೌಡ ಗೌಡ ಲಿಂಗಾಯತ 2A ಹಾಗೂ ಲಿಂಗಾಯತ OBC ಮೀಸಲಾತಿ ಚಳವಳಿಗಾರರ ಮೇಲೆ ಲಿಂಗಾಯತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಮಾಡಿದ ಮಾರಣಾಂತಿಕ ಹಲ್ಲೆ ಖಂಡಿಸಿ ರಸ್ತೆ ತಡೆ ಚಳವಳಿ ಹಾಗೂ ಬೃಹತ್ ಪ್ರತಿಭಟನೆ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹಾಗೂ ಎಡಿಪಿಸಿ ಪೊಲೀಸ್ ಅಧಿಕಾರಿ ಇಕ್ಕೇಂದ್ರ ಅವರನ್ನು ವಜಾಗೊಳಿಸಬೇಕೆಂದು ಒತ್ತಾಯಿಸಿ ಅರ್ಪಿಸಿದ ದೂರಿನ ಪತ್ರ. ಮಾನ್ಯರೇ.